ಮತ್ತೊಬ್ಬರು ಸ್ವಾಮಿನಾಥನ್, ಹಸಿರು ಕ್ರಾಂತಿಯ ಪಿತಾಮಹ ಅಂತಲೇ ಸ್ವಾಮಿನಾಥನ್ ಅವರನ್ನು ಕರೆಯಲಾಗುತ್ತೆ. 2023ರ ಸೆಪ್ಟೆಂಬರ್ನಲ್ಲಿ ಅವರು ನಿಧನರಾದರು. ಈ ಮೂವರು ನಾಯಕರಿಗೆ ಮರಣೋತ್ತರವಾಗಿ ಭಾರತ ರತ್ನವನ್ನು ಕೊಡಲಾಗಿದೆ. ಸ್ವಾಮಿನಾಥನ್ ಅವರ ಹೆಸರನ್ನು ಭಾರತದ ಪ್ರತಿಯೊಬ್ಬರೂ ಪ್ರತಿದಿನ ಸ್ಮರಿಸಬೇಕಾದಂಥದ್ದು. ಯಾಕಂದರೆ ಹಸಿರು ಕ್ರಾಂತಿಯ ಮೂಲಕ ಈ ದೇಶದಲ್ಲಿ ಆಹಾರ ಧಾನ್ಯಗಳ ಉತ್ಪಾದನೆಯನ್ನು ವೃದ್ಧಿಸೋದಕ್ಕೆ ಸಹಕಾರಿ ಮಾಡಿದರು. ಪ್ರಮುಖವಾಗಿ ಅಕ್ಕಿ ಮತ್ತು ಗೋಧಿಯ ಉತ್ಪಾದನೆಯನ್ನು ಹೆಚ್ಚಿಸುವಂತಹ ಪ್ರಯತ್ನಗಳನ್ನು ಮಾಡಿದರು. ಅದಕ್ಕೆ ರಸಗೊಬ್ಬರಗಳನ್ನು ಬಳಸೋದು, ಕ್ರಿಮಿನಾಶಕಗಳನ್ನು ಬಳಸೋದು, ಮತ್ತು ಹೊಸ ತಳಿಯ ಬೀಜಗಳನ್ನು ಡೆವಲಪ್ ಮಾಡೋದು, ಈ ರೀತಿಯ ಅಭಿವೃದ್ಧಿಪಡಿಸುವಂತಹ ನಿಟ್ಟಿನಲ್ಲಿ ಕೆಲಸ ಮಾಡಿದ್ರು.
Okay,
ಆ ಕಾರಣದಿಂದಾಗಿ ಇಷ್ಟು ದೊಡ್ಡ ಭಾರತದಲ್ಲಿ, ಇಷ್ಟು ದೊಡ್ಡ ಭಾರತದ ಜನಸಂಖ್ಯೆಗೆ ಆಹಾರವನ್ನು ಪೂರೈಕೆ ಮಾಡೋದು, ಅವರಿಗೆ ಬೇಕಾದಂತಹ ಆಹಾರವನ್ನು ನಾವು ಉತ್ಪಾದನೆ ಮಾಡೋದು ದೊಡ್ಡ ಕಷ್ಟಕರವಾಗಿತ್ತು.
yes,
ಇಂದಿರಾ ಗಾಂಧಿಯವರ ಕಾಲದಲ್ಲಿ ಗೋಧಿಯನ್ನು ಇಂಪೋರ್ಟ್ ಮಾಡ್ಕೊಳ್ಳೋದಕ್ಕೆ ಅಮೆರಿಕದ ಮುಂದೆ ಕೈ ಚಾಚಿ ನಿಲ್ಲಬೇಕಾದಂತಹ ಪರಿಸ್ಥಿತಿ ಇತ್ತು. ಅಂತಹ ಸಂದರ್ಭದಲ್ಲಿ ಸ್ವಾಮಿನಾಥನ್ ಅವರು ಭಾರತದಲ್ಲಿ ಹಸಿರು ಕ್ರಾಂತಿಯನ್ನು ಮಾಡಿದರು. ನಮ್ಮ ದೇಶದ ಜನಸಂಖ್ಯೆಗೆ ಅಗತ್ಯವಾದಂತಹ ಆಹಾರ ಧಾನ್ಯಗಳನ್ನು ಉತ್ಪಾದನೆ ಮಾಡೋದಕ್ಕೆ, ಸ್ವಾವಲಂಬಿಯನ್ನಾಗಿ ಮಾಡೋದಕ್ಕೆ ದೊಡ್ಡ ಕೊಡುಗೆಯನ್ನು ಕೊಟ್ಟವರು ಸ್ವಾಮಿನಾಥನ್.
okay,
ಈ ಮೂವರು ನಾಯಕರನ್ನು ಇವತ್ತು ಗೌರವಿಸುವಂತಹ ಕೆಲಸವನ್ನು ಮೋದಿ ಸರ್ಕಾರ ಮಾಡಿದೆ. ನರೇಂದ್ರ ಮೋದಿಯವರು ಶಿಫಾರಸನ್ನು ಮಾಡಬೇಕು, ಯಾವುದೇ ಭಾರತ ರತ್ನವನ್ನು ಕೊಡಬೇಕು ಅಂದರೆ ಪ್ರಧಾನಿ ಶಿಫಾರಸನ್ನು ರಾಷ್ಟ್ರಪತಿಗಳಿಗೆ ಮಾಡ್ತಾರೆ.
yes,
ಇವತ್ತು ಮೂವರು ನಾಯಕರಿಗೆ ಭಾರತ ರತ್ನವನ್ನು ಟ್ವಿಟರ್ನಲ್ಲಿ ನರೇಂದ್ರ ಮೋದಿ ಘೋಷಣೆ ಮಾಡಿದ್ದಾರೆ. ಪ್ರತಿಮಾ.
Thank you so much Shashi ತಮ್ಮೆಲ್ಲ ಮಾಹಿತಿಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.